ಕೇಂದ್ರ ಸರ್ಕಾರ ಸಮರ್ಪಕವಾಗಿ ನೀಡಿರುವ ರಸಗೊಬ್ಬರವನ್ನು ರಾಜ್ಯ ಸರ್ಕಾರ ರೈತರಿಗೆ ಸಮರ್ಪಕವಾಗಿ ಹಂಚಿಕೆ ಮಾಡದೆ ಮೋಸ ಮಾಡಿದೆ ಎಂದು ಮಾಜಿ ಶಾಸಕ, ರಾಜ್ಯ ಬಿಜೆಪಿ ರೈತ ಮೋರ್ಚಾ ಎ.ಎಸ್. ಪಾಟೀಲ್ ನಡಹಳ್ಳಿ ಆರೋಪಿಸಿದರು. ಬುಧವಾರ ಬೆಳಗಾವಿಯ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಡಿಯೂರಪ್ಪನವರು ರೈತರನ್ನು ಮೂಲ ಕೇಂದ್ರವಾಗಿ ಇಟ್ಟುಕೊಂಡು ಆಡಳಿತ ಮಾಡಿದ್ರು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ತಕ್ಷಣ ರೈತರ ದುಸ್ಥಿತಿ ಪ್ರಾರಂಭವಾಗಿದೆ. ರೈತರಿಗೆ ಬರುವ ನಾಲ್ಕು ಸಾವಿರ ರೂಪಾಯಿ ಕಟ್ ಮಾಡಿದ್ರು. ರೈತರ ಹೊಲಕ್ಕೆ ನೀರು ಕೊಡಲು ತಂದ ಯೋಜನೆ ಬಂದ್ ಮಾಡಿದ್ರು ಎಂದರು. ರೈತರ ಮಕ್ಕಳಿಗೆ ವಿದ್ಯಾನಿಧಿ ಯೋಜನೆ ಜಾರಿಗೆ ತಂದ್ರು. ಸುಮಾರು ಇಪ್ಪತ್ಮೂರು ಲಕ್ಷ ಕುಟುಂಬಗಳಿಗೆ ಲಾಭ ಆಗುತ್ತಿತ್ತು. ಒಂದು ಎರಡು ಹಸುಗಳನ್ನು ಕಟ್ಟಿಕೊಂಡು ಜೀವನ ಮಾಡುತ್ತಿದ್ರು. ನಾವಿದ್ದಾಗ ಐದು ರೂಪಾಯಿ ಬೆಂಬಲ ಬೆಲೆ ಕೊಡುತ್ತಿದ್ದೆವು. ಕಾಂಗ್ರೆಸ್ ಏಳು ರೂಪಾಯಿ ಕೊಡುತ್ತೇವೆ ಎಂದು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿತ್ತು. ಆದರೆ ಸಾವಿರಾರು ರೂಪಾಯಿ ಇದು ರೈತರಿಗೆ ನೀಡದೆ ಬಾಕಿ ಉಳಿಸಿಕೊಂಡಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ರು.
ರೂಪಾಯಿ ಉಳಿಸ್ಕೊಳ್ಳೋದಕ್ಕೆ ಉಸ್ತುವಾರಿ ಸಚಿವರು ಬೆಂಗಳೂರಲ್ಲಿ ಕರ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ರು ಮುಖ್ಯಮಂತ್ರಿಗಳು. ಅದು ಎಲ್ಲಿ ರೈತರ ಗೊಬ್ಬರ ಸಮಸ್ಯೆ ಇದೆ ಅಲ್ಲಿ ಉಸ್ತುವಾರಿ ಸಚಿವರನ್ನ ಕಳಿಸ್ಲಿಲ್ಲ. ಆಡಳಿತ ಪಕ್ಷದ ಶಾಸಕರು ಕ್ಷೇತ್ರದಲ್ಲಿ ಇದ್ಕೊಂಡು ಯಾರ್ಯಾರು ಎಲ್ಲಿ ರೈತರ ಸಮಸ್ಯೆ ಇದೆ ಪರಿಹಾರ ಮಾಡಬೇಕು ಅನ್ನೋದು ಕನಿಷ್ಠ ಪರಿಜ್ಞಾನ ಇವತ್ತು ಆಡಳಿತ ಪಕ್ಷದ ಶಾಸಕರಿಗಿಲ್ಲ, ಮಂತ್ರಿಗಿಲ್ಲ, ಮುಖ್ಯಮಂತ್ರಿಗಿಲ್ಲ. ಇನ್ನೊಂದು ಹೇಳಿದೆ ಸ್ಪಷ್ಟವಾಗಿ, ಕೇಂದ್ರ ಸರ್ಕಾರ ಜುಲೈ ಇಪ್ಪತ್ತೊಂದನೇ ತಾರೀಕು ರಸಗೊಬ್ಬರ ಇಲಾಖೆ ಕೇಂದ್ರ ಸರ್ಕಾರದಿಂದ ನೇರವಾಗಿ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ನೋಟಿಫಿಕೇಶನ್ ನಮ್ಮ ಸೂಚನೆಗಳು ಕೊಟ್ಟು ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರಗಳಿಗೆ. ಯಾವುದೇ ಯೂರಿಯಾ ಮತ್ತು ಸಬ್ಸಿಡಿ ಸಹಿತ ಗೊಬ್ಬರವನ್ನ ಮಾರಾಟ ಮಾಡ್ತಕ್ಕಂಥ ರೈತರಿಗೆ ಕೊಡುವಂತ ಸಂದರ್ಭದಲ್ಲಿ ಸಬ್ಸಿಡಿ ಇಲ್ಲದೆ ಇರತಕ್ಕಂತ ಗೊಬ್ಬರಗಳನ್ನ ಲಿಂಕ್ ಮಾಡಬಾರದು. ಲಿಂಕ್ ಮಾಡಿದ್ರೆ ಕಾನೂನು ಪ್ರಕಾರ ಅಪರಾಧ ಅಂತ ಹೇಳಿ ಈಗಾಗಲೇ ಪತ್ರ ಬರೆದಿದೆ. ಎಲ್ಲ ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದ್ದಾರೆ, ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಆದ್ರೆ ಇವತ್ತೇನ್ ಮಾಡ್ತಾ ಇದ್ದಾರೆ ಅಂದ್ರೆ ಯೂರಿಯಾ ಗೊಬ್ಬರದ ಜೊತೆಗೆ ಬೇರೆ ಗೊಬ್ಬರಗಳು ಲಿಂಕ್ ಮಾಡ್ತಾವ್ರೆ. ಎರಡ್ನೂರ ಅರವತ್ತು ರೂಪಾಯಿ ಅರವತ್ತೆಂಟು ರೂಪಾಯಿ ಒಂದ್ ಚೀಲ ಗೊಬ್ಬರ ತಗೋಬೇಕಾ, ಇನ್ನು ಐನೂರು ರೂಪಾಯಿ ಬೇರೆ ಗೊಬ್ಬರ ತಗೋಬೇಕು, ಐನೂರು ರೂಪಾಯಿ ಬೇರೆ ಕರ್ನಾಟಕ ತಗೋಬೇಕು. ಯಾವ್ದು ಮಾರ್ಕೆಟ್ ಅಲ್ಲಿ ಮಾರ್ತಾ ಇಲ್ಲ. ಅವನ ಅಂಗಡಿಯಲ್ಲಿ ಸ್ಟೋರ್ ಇದೆ, ಅದನ್ನ ಹೇಳ್ತಾನೆ. ಒಂದ್ ಸ್ವಲ್ಪ ನೀನು ಮೊದ್ಲು ಹೋಗಿ ಕೇಳಿ ರೈತ. ನಾನು ಬರ್ಬೇಕಾದ್ರೆ ನಾಲ್ಕೈದು ಜನ ರೈತರಿಗೆ ಇಲ್ಲಿ ಮಾತಾಡಿಸ್ತಾ ಇದ್ದೆ. ಅವ್ರೇನ್ ಹೇಳ್ತಾರೆ, ಸರ್ ಗೊಬ್ಬರ ಐತನಪ್ಪ ಕೊಡ್ತೀನಿ ಅಂತ ಕೇಳಿದ್ರೆ, ಆಯ್ತಪ್ಪ ನೋಡೋಣ, ಗೊಬ್ಬರ ಈಗ ಸ್ಟಾಕ್ ಇಲ್ಲ, ಆಮೇಲೆ ನೋಡೋಣ ಅಂತಾರೆ. ಜೋರಾಗಿ ಮಾತಾಡಿದ್ರೆ ಒಂದ್ ಚೀಲ ಕೊಡ್ತೀನಿ ಅಂತಾರೆ. ಇನ್ನೂ ಜೋರಾಗಿ ಮಾತಾಡಿದ್ರೆ ಎರಡ್ ಚೀಲ ಕೊಡ್ತೀನಿ ಅಂತಾನೆ. ಎರಡಕ್ಕಿಂತ ಜಾಸ್ತಿ ಕೇಳಿದ್ರೆ ಏನಂತಾನಂದ್ರೆ ಐನೂರು ರೂಪಾಯಿ ತಗೋ. ಅಲ್ಲಿ ಅಂಗಡಿಗೆ ಹೋಗ್ತೀನಿಲ್ಲ, ಎರಡು ಚೀಲ ಕೊಡು ಅಂತ ತಗೊಳಕ್ ಹೋದಾಗ ಒಂದ್ ಚೀಲ ಗೊಬ್ಬರಿಗೆ ಉಳಿದಿದ್ದು ಇನ್ನೂರ ಐವತ್ತು, ಮುನ್ನೂರ, ಐನೂರು ರೂಪಾಯಿ ಇತ್ತು. ಅದು ಮತ್ತೆ ಎರಡ್ನೂರ ಅರವತ್ತೆಂಟು ರೂಪಾಯಿ ಗೊಬ್ಬರ ಮಾರ್ತಾ ಇಲ್ಲ, ನಾಲ್ಕುನೂರು ರೂಪಾಯಿ, ಐದ್ನೂರು ರೂಪಾಯಿ ಗೊಬ್ಬರ ಮಾರ್ತಾ ಇದ್ದಾರೆ. ಯಾವ ರೈತ ಗಟ್ಟಿಯಾಗಿ ಕೇಳ್ತಾನೆ ಅವನಿಗೆ ಸ್ವಲ್ಪ ಕಡಿಮೆ.
ರೈತರಿಗೆ ಕೊಡುವ ಯಂತ್ರೋಪಕರಣಗಳು, ಸಲಕರಣೆಗಳ ಯೋಜನೆ ಬಂದ್ ಮಾಡಲಾಗಿದೆ. ರೈತರಿಗೆ ಡೀಸೆಲ್ ಸಬ್ಸಿಡಿ ಕೂಡ ಮಾಡಲಾಗುತ್ತಿತ್ತು. ಸಿರಿಧಾನ್ಯಕ್ಕೆ ಒಂದು ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿ ಕೊಡುತ್ತಿದ್ರು. ಅದನ್ನು ನಿಲ್ಲಿಸಿಬಿಟ್ರು ಎಂದು ಹರಿಹಾಯ್ದರು. ಬೆಳೆ ನಷ್ಟವಾದ ಸಂದರ್ಭದಲ್ಲಿ ಫಸಲ್ ಬಿಮಾ ಯೋಜನೆಯನ್ನು ನಿರ್ಲಕ್ಷ್ಯ ಮಾಡಿತ್ತು. ಮೂರ್ ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಹಣವನ್ನು ಪರಿಹಾರವಾಗಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿತ್ತು. ಆ ಪರಿಹಾರದ ಹಣವನ್ನು ಒಂದೇ ಒಂದು ರೂಪಾಯಿ ಕೊಡಲಿಲ್ಲ ಎಂದರು. ಮೂರ್ ಸಾವಿರದ ನಾಲ್ಕುನೂರು ರೈತರು ಕರ್ನಾಟಕದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಧಾರವಾಡದಲ್ಲಿ ಮೊದಲನೇ ಸ್ಥಾನ ಜೋರಾಗಿದೆ.
ನಕಲಿ ಬೀಜಗಳ ಹಾವಳಿ ಜೋರಾಗಿದೆ. ಅದಕ್ಕಾಗಿ ಹೋರಾಟ ಮಾಡಿದ್ರೂ ಸಹ ಒಂದು ರೂಪಾಯಿ ಪರಿಹಾರ ಕೊಡಲಿಲ್ಲ ಎಂದರು. ದಾವಣಗೆರೆ ಹಾಗೂ ಹಾಸನದಲ್ಲಿ ಮೆಕ್ಕೆಜೋಳಕ್ಕೆ ಕೊಡುವ ಬೀಜಗಳು ಬಿಳಚು ಒಡೆದಿವೆ. ಮೌಲ್ಯಮಾಪನ ಮಾಡುವ ಕಂಪನಿಗಳು ದುಡ್ಡು ಕೊಟ್ರೆ ಸರ್ಟಿಫಿಕೇಟ್ ಕೊಡ್ತೀವಿ. ನಕಲಿ ಗೊಬ್ಬರ ತಯಾರು ಮಾಡುವ ಕಂಪನಿಗಳ ಸಂಖ್ಯೆ ಹೆಚ್ಚಾಗಿದೆ ಎಂದರು. ರಾಯಚೂರಿನಲ್ಲಿ ಒಂಬತ್ತು ನಕಲಿ ಗೊಬ್ಬರ ತಯಾರು ಮಾಡುವ ಕಂಪನಿಗಳ ಮೇಲೆ ಕೇಸ್ ಆಗಿದೆ. ನಾವು ಇದನ್ನು ಖಂಡಿಸಿ ಹೋರಾಟ ಮಾಡುತ್ತೇವೆ. ಈ ಹೋರಾಟ ಸಾಂಕೇತಿಕವಲ್ಲ, ಇದನ್ನು ಲಾಜಿಕಲ್ ಎಂಡಿಂಗ್ ತೆಗೆದುಕೊಂಡು ಹೋಗುವವರೆಗೂ ಹೋರಾಟ ಮಾಡುತ್ತೇವೆ ಎಂದರು.